Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬುಧವಾರ ಮತ್ತು ಗುರುವಾರದ ಎರಡು ದಿನದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಭಾನುವಾರದ ದಿನ ಬಟ್ಟೆ ವಾಶ್ಗೆ ಹಾಕಿದ್ದೆ. ಶನಿವಾರ ಮತ್ತು ಶುಕ್ರವಾರ, ಗುರುವಾರ ಮೂರು ದಿನದ ಬಟ್ಟೆಗಳು ಇತ್ತು. ಹಾಗಾಗಿ ಎರಡು ರೌಂಡ್ ಸಂಜೆ ಈವ್ನಿಂಗ್ ಟೀ ಕುಡಿತಾ ಇದ್ವಲ್ಲ, ಆವಾಗ ಒಂದು ಸಲ ಹಾಕಿದ್ದೆ. ಅದಾದಮೇಲೆ ಏಳು ಗಂಟೆ ಹಂಗೆ ಒಂದು ಒಂದು ರೌಂಡ್ ಹಾಕಿದ್ದೆ. ಅವನ್ನ ಒಣಗಾಕ್ದೆ. ಒಣಗಾಕಿದ್ದಾದಮೇಲೆ ಮಳೆ ಶುರು ಆಗಿಬಿಡ್ತು ಭಾನುವಾರ ರಾತ್ರಿ. ಮಳೆ ಸ್ಟಾಪ್ ಆಗೋಷ್ಟೊತ್ತಿಗೆ ಗುರುವಾರದ ದಿನ ಸಂಜೆ ನಾಲ್ಕು ಗಂಟೆಗೇನೋ ಸ್ಟಾಪ್ ಆಯಿತು ಮಳೆ. ಹಾಗಾಗಿ ಮನೆಯಲ್ಲಿ ಅಂತೂ ಎಷ್ಟು ಬಟ್ಟೆ ಇತ್ತು. ಅದಕ್ಕೆ ಡೈಲಿ ರುಟೀನ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಮಧ್ಯಾಹ್ನಕ್ಕೂ ಆಗೋಷ್ಟು ಅಡುಗೆನೂ <laughs> ಮಾಡಿಟ್ಬಿಟ್ಟು ಬರೀ ಇದೇ ಕೆಲಸ ಮಾಡಿದ್ದೀನಿ. ಬಟ್ಟೆಗಳು ಮಳೇಲಿ ನೆಂದಿರೋ ಬಟ್ಟೆ ಒಂದು ಸ್ವಲ್ಪ ಹಾರ್ಡಾಗಿರುತ್ತೆ, ಸ್ಮೆಲ್ ಬರುತ್ತೆ. ಮತ್ತೆ ವಾಶ್ಗೆ ಹಾಕಿದೆ ಬುಧವಾರದ ದಿನ. ಮತ್ತೆ ವಾಶ್ಗೆ ಹಾಕ್ಬಿಟ್ಟು ರಿನ್ಸ್ ಆ್ಯಂಡ್ ಸ್ಪಿನ್ಗೆ ಇಟ್ಬಿಟ್ಟು ಲಿಕ್ವಿಡ್ ಹಾಕಿ ಇಟ್ಬಿಟ್ಟು ಒಣಗಾಕ್ಕೊಂಡು ತಂದಿಟ್ಕೊಂಡೆ. ಅದಾದಮೇಲೆ ಮತ್ತೆ ಗುರುವಾರದ ದಿನ ಬಟ್ಟೆಗಳು ವಾಶ್ಗೆ ಹಾಕಿರೋವೆಲ್ಲ ತೆಗೆದ್ಬಿಟ್ಟು ಇವಾಗ ಬೆಳಗ್ಗೆ ಮತ್ತೆ ಇನ್ನೊಂದು ರೌಂಡ್ ಹಾಕಿದ್ದೆ. ಈ ಜೀನ್ಸ್ ಪ್ಯಾಂಟು ಮತ್ತು ಒಂದು ಸ್ವಲ್ಪ ಸ್ವೆಟರು, ದಪ್ಪ ದಪ್ಪ ಟೀ ಶರ್ಟು ಇವೆಲ್ಲನೂ ಸಹ ಸೊ ಈ ರೀತಿಯಾಗಿ ಒಣಗಾಕ್ತಾಯಿದ್ದೀನಿ. ಮಳೆಗಾಲದಲ್ಲಿ ಈ ಥರ ಕಾಲರ್ನ ನೆಲ ನೋಡೋ ಹಂಗೆ ಒಣಗಾಕ್ಕೋಬೇಕು ಮತ್ತು ಉದ್ದಕ್ಕೆ ಬಿಟ್ಕೊಂಡ್ರೆ ಬೇಗ ಒಣಗುತ್ತೆ. ಸರಿ ಸಮವಾಗಿ ನಾವು ಒಣಗಾಕ್ಕೊಂಡಿದ್ದೀವಿ ಅಂದರೆ ಬಟ್ಟೆಗಳು ಬೇಗ ಒಣಗೋದಿಲ್ಲ ಮತ್ತು ಒಂದು ಸ್ವಲ್ಪ ಸ್ಮೆಲ್ಲು ಕೂಡ ಬರುತ್ತೆ. ಹಾಗಾಗಿ ಈ ಥರ ಪ್ಯಾಂಟು ಮತ್ತು ಟೀ ಶರ್ಟು ಕಾಲರ್ ಇರೋದೆಲ್ಲ ನೆಲ ನೋಡೋಂಗೆ ಒಣಗಾಕ್ಕೊತೀನಿ. ಮತ್ತು ಈ ಬೆಲ್ಟ್ ಹಾಕ್ಕೊತೀವಲ್ವ, ಅದು ಅಷ್ಟೇ ಎಲಾಸ್ಟಿಕ್ ಇರುತ್ತಲ್ವ ಜೀನ್ಸ್ ಪ್ಯಾಂಟ್ಗೆ, ಅಲ್ಲಿ ಅದು ಕೂಡ ನಾನು ನೆಲ ನೋಡೋ ಹಾಗೆ ಇವಾಗ ಒಣಗಾಕ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದುದ್ದವಾಗಿ ಬಿಟ್ಬಿಟ್ಟು ಒಣಗಾಕ್ತೀನಿ. ಸೊ ಗಾಳಿಗೆ ಬಿಸಿಲಿಗೆ ಸ್ವಲ್ಪ ಬೇಗ ಒಣಗ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಒಣಗಾಕಿದ್ದೆ. ಆ್ಯಕ್ಚುಲಿ ಹೋದ ವಾರನೇ ಹಾಕ್ಸ್ಕೊಂಬರ್ಬೇಕಾಗಿತ್ತು. ಆ ತೊಟ್ಟ ಎಲ್ಲ ಬಿಡಿಸಿರ್ಲಿಲ್ಲಲ್ಲ, ಅದಕ್ಕೆ ತೊಟ್ಟ ಬಿಡಿಸ್ಬಿಟ್ಟು ಹಾಕ್ಸ್ಕೊಂಬರೋಣ ನಾಳೆ ಅನ್ನೋಷ್ಟೊತ್ತಿಗೆ ನನ್ನ ಮಗ ಜಿಮ್ಗೆ ಹೋಗ್ಬೇಕಾದ್ರೆ ಬೆಕ್ಕು ಅಡ್ಡ ಬಂದುಬಿಟ್ಟು ಗಾಡಿ ಡ್ಯಾಮೇಜ್ ಮಾಡ್ಕೊಂಬಂದಿದ್ದ. ಅದು ಗ್ಯಾರೇಜ್ಗೆ ಕೊಟ್ಟು ರಿಪೇರಿ ಆಗಿ ಮನೆಗೆ ಬರೋಷ್ಟೊತ್ತಿಗೆ ತ್ರೀ ಡೇಸ್ ಆಗಿತ್ತು. ಹಾಗಾಗಿ ಇನ್ನು ಮಳೆಗಾಲ ಶುರು ಮಳೆ ಶುರು ಆಗಿಬಿಡ್ತು. ಈ ಮೆಣ್ಸಿನ್ಕಾಯಿ ಒಣಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮೊನ್ನೆ ಆಲ್ರೆಡಿ ಎಲ್ಲ ಒಣಗಿಬಿಟ್ಟಿದ್ವು. ತೊಟ್ಟ ಒಂದು ಬಿಡಿಸ್ಬಿಟ್ಟು ಹೋಗಿ ಮಿಲ್ಗೆ ಹೋಗಿ ಅಚ್ಕಾರದ ಪುಡಿ ಹಾಕ್ಸ್ಕೊಂಬರ್ಬೇಕಾಯ್ತು. ಸೊ ಇವಾಗ ಮ ಬಿಸಿಲೇ ಕಾಯಲ್ಲ, ಬಿಸಿಲು ಕಾಯಿತು ಅಂತ ಹೋಗಿ ಹಾಕ್ತು ಅಂತಂದರೆ ಮಳೆ ಬರ್ತಾ ಇರುತ್ತೆ. ಸೊ ಈ ರೀತಿ ಆಗ್ತಾಯಿದೆ. ಇನ್ನು ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದೆ, ಹಾಗೆ ಒಂದು ಸ್ವಲ್ಪ ಫ್ಲವರೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು, ಅದಕ್ಕೆ ವ್ಲಾಗ್ ವೀಡಿಯೋ ಮಾಡಿಕೊಂಡೆ. ಇನ್ನು ಸಂಜೆ ನಾನು ಸ್ನಾನ ಎಲ್ಲ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಟೀ ಎಲ್ಲ ಕುಡಿದು ಇವಾಗ ಒಣಮೆಣ್ಸಿನ್ಕಾಯಿ ಒಣಗಾಕಿದ್ದೆ, ಅವನ್ನ ತುಂಬ್ಕೊತಾ ಇದ್ದೀನಿ. ಮೊನ್ನೆ ಎಲ್ಲ ಮಳೆ ಹಿಡ್ಕೊಂಡಿದ್ರಿಂದ ನೆಲದ ಮೇಲೆ ಏನೂ ಗಲೀಜಿರಲ್ಲ ಅಂತ ಅಂದ್ಬಿಟ್ಟು ಫ್ಲೋರ್ ಮೇಲೆ ಒಣಗಾಕೊಂಡಿದ್ದೀನಿ. ಸೊ ಫ್ಲೋರ್ ಮೇಲೆ ಒಣಗಾಕಿದ್ರೆ ಬೇಗ ಒಣಗುತ್ತೆ, ಅದು ಕಾದಿರುತ್ತಲ್ವ ಫ್ಲೋರು, ಹಾಗಾಗಿ ಬೇಗ ಒಣಗುತ್ತೆ ಅಂತಂದ್ಬಿಟ್ಟು ಡೈರೆಕ್ಟಾಗಿ ಒಣಮೆಣ್ಸಿನ್ಕಾಯಿನ ಫ್ಲೋರ್ ಮೇಲೆ ಹಾಕಿದ್ದೆ. ಇನ್ನು ಬಟ್ಟೆಗಳು ಕೆಲವೊಂದು ಬೆಳೆ ಮಧ್ಯಾಹ್ನ ಹಾಕಿರೋ ಬಟ್ಟೆ ಯಾವುದಾದ್ರೂ ಆರಿದೆಯಾ ಅಂತ ನೋಡಿಬಿಟ್ಟು ತಗೊಂಡು ಬಂದು ಇವಾಗ ಎಷ್ಟು ಬಟ್ಟೆ ಇತ್ತು ಅಂತಂದರೆ ಮಡ್ಚೋದು ಅಷ್ಟು ಬಟ್ಟೆ ಇತ್ತು. ಸೊ ಇವಾಗ ಎಲ್ಲ ಬಟ್ಟೆಗಳು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಮಡ್ಚ್ತಾ ಇದ್ದೀನಿ. ಎರಡು ದಿನ ನಮ್ಮ ಯಜಮಾನ್ರು ಮನೆಯಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ಬುಧವಾರ ಮತ್ತು ಗುರುವಾರ ಕೆಲಸದ ಮೇಲೆ ತುಮಕೂರಿಗೆ ಹೋಗಿದ್ರು. ಹಾಗಾಗಿ ಮಧ್ಯಾಹ್ನ ಅಡುಗೆ ಮಾಡೋದೆಲ್ಲ ಏನೂ ಇರ್ತಾ ಇರಲಿಲ್ಲ. ಇವತ್ತು ಇದು ದಾಲ್ ಪಾಲಕ್ ಕಿಚಡಿ ಮಾಡಿದ್ದೆ, ಹಾಗಾಗಿ ಮಧ್ಯಾಹ್ನ ಕೂಡ ಅದೇ ಆಯಿತು. ಇನ್ನು ಮಕ್ಕಳಿಗೆ ನಾನು ಹೊರಗಡೆಯಿಂದ ಸ್ನ್ಯಾಕ್ಸ್ ಏನೂ ತರೋದಿಲ್ಲ, ಗ್ರಾಸರಿಗೆ ಹೋದಾಗ ಬಿಸ್ಕೆಟು ಈ ಥರದ್ದು ಏನೂ ತರೋದಿಲ್ಲ. ಹಾಗಾಗಿ ಏನಾದರೂ ಫ್ರೂಟು ಜ್ಯೂಸು ಅಥವಾ ಏನೋ ಒಂದು ಮನೆಯಲ್ಲೇ ಮಾಡಿಕೊಡ್ತಿರ್ತೀನಿ. ಇವತ್ತು ಸ್ವೀಟ್ ಕಾರ್ನ್ ಇತ್ತು, ಹಾಗಾಗಿ ಸ್ವಲ್ಪ ಬಟ್ಟೆ ಮಡ್ಚಿಟ್ಟೆ. ಟೀ ಟೈಮ್ ಆಗಿತ್ತು, ನಾಲ್ಕೂವರೆ ಆಗಿತ್ತು. ಹಾಗಾಗಿ ಟೀ ಇಟ್ಬಿಟ್ಟು ಟೀ ಆಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತಲ್ಲ ಅದನ್ನ ಬಿಡಿಸ್ಕೊಂಬಿಡೋಣ, ಬೇಯಿಸ್ಬಿಟ್ಟು ಇದು ಸ್ವಲ್ಪ ಎಲ್ಲ ಚಾ ಚಾಟ್ ಮಸಾಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇದು ಮಾಡಿಕೊಡೋಣ ಅಂತಂದ್ಬಿಟ್ಟು ಆ ಕಾಳನ್ನು ಒಂದನ್ನು ಬಿಡಿಸ್ದೆ. ಅಷ್ಟೊತ್ತಿಗೆ ಟೀ ರೆಡಿ ಆಯಿತು. ಕುಡಿದ್ಬಿಟ್ಟು ಮತ್ತೆ ಬಂದು ಇವಾಗ ಬಟ್ಟೆ ಎಲ್ಲ ಫುಲ್ ಫುಲ್ ಮಡ್ಚಿಟ್ಟು ಆಮೇಲೆ ಅವ್ರವ್ರ ಕಬೋರ್ಡಿಗೆ ಎಲ್ಲ ಆರ್ಗನೈಸೇಷನ್ ಮಾಡ್ಕೊತಾ ಇದ್ದೀನಿ. ಈ ಮನೆ ಕೆಲಸಗಳನ್ನ ಅವು ಎಲ್ಲರೂ ಮನೇಲಿ ಅವ್ರವ್ರದ್ದೇ ಕೆಲಸಕ್ಕೆ ಹೋದ್ಮೇಲೆ ನಾವು ತಾಳ್ಮೆಯಿಂದ ನೀಟಾಗಿ ಅಚ್ಚುಕಟ್ಟಾಗೆ ಮಾಡಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಕೆಲಸ ಅಲ್ವಾ. ಅದರಲ್ಲಿ ಎಲ್ಲ ಇತ್ತು, ಎಲ್ಲರೂ ಇದ್ದರು ಅಂತಂದರೆ ಇಷ್ಟು ಅಚ್ಚುಕಟ್ಟಾಗಿ ಕೆಲಸಗಳಾಗೋದಿಲ್ಲ. ಹಾಗಾಗಿ ಅವ್ರವ್ರ ಕೆಲಸಕ್ಕೆ ಅವ್ರು ಹೋದಾಗ ಮನೇಲಿ ತುಂಬ ತಾಳ್ಮೆಯಿಂದ ನಾವು ಮನೇಲಿ ಕೆಲಸಗಳನ್ನ ಮಾಡಿಕೊಂಡು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿದೆಲ್ಲಿ ಕ್ಲೀನ್ ಮಾಡ್ಕೋಬೇಕಾ ಅಲ್ಲಿ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಳ್ತಾ ಇದ್ದರೆ ಆ ಮನೆ ಅಂತೂ ಸಖತ್ತಾಗಿರುತ್ತೆ. ಸೊ ನಮ್ಮನೇಲಿ ಇವತ್ತು ಅವ್ರ ಯಜಮಾನ್ರು ಎರಡು ದಿನ ಇಲ್ದಿದ್ದರಿಂದ ನನಗೆ ಕೆಲಸಗಳಾಯಿತು. ಅದೇನೋ ಗೊತ್ತಿಲ್ಲ ನೋಡಿ, ಹಸ್ಬೆಂಡ್ಸ್ ಮನೇಲಿತ್ತು ಅಂತಂದರೆ ಮಕ್ಕಳು ಅಟ್ಲೀಸ್ಟ್ ಮಕ್ಕಳಿದ್ರು ಪರವಾಗಿಲ್ಲ, ಹಸ್ಬೆಂಡ್ ಮನೇಲಿತ್ತು ಅಂತಂದರೆ ಕೆಲಸನೇ ಮಾಡೋಕ್ಕೆ ಮೂಡ್ ಬರೋಲ್ಲ ನಂಗಂತೂ. ಸೊ ಅವ್ರು ಇಲ್ಲದೆ ಇರುವಾಗ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳು ಚೆನ್ನಾಗಾಗುತ್ತೆ. ಸೊ ಇನ್ನು ಎಲ್ಲ ಬಟ್ಟೆಗಳು ಮಡಚಿ ಕಬೋರ್ಡ್ಗೆ ಇಟ್ಕೊತಾ ಇದ್ದೀನಿ. ಮತ್ತು ಬೆಡ್ ಸ್ಪ್ರೆಡ್ಸು ಅಷ್ಟೇ, ಅವು ಅವನ್ನೂ ಕೂಡ ವಾಶ್ಗೆ ಹಾಕಿದ್ದೆ. ಅವಂತೂ ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಅವನ್ನೂ ಅಷ್ಟೇ ನಾನು ಸ್ವಲ್ಪ ಉದ್ದವಾಗಿ ಬಿಟ್ಬಿಡ್ತೀನಿ. ಗಾಳಿಗೆ ಚೆನ್ನಾಗಿ ಹಾರ್ಕೊಂಡು ಒಂದು ಸ್ವಲ್ಪ ಬಿಸಿಲೂ ಬೀಳ್ತಾ ಇರುತ್ತೆ. ಅವು ಕೂಡ ಒಂದು ಮೂರು ಅವರ್ ನಾಲ್ಕು ಅವರ್ ಬಿಟ್ಬಿಟ್ರೆ ಅವು ಕೂಡ ನೀಟಾಗಿ ಒಣಗ್ಕೊತವೆ. ಸೊ ತಂದಿದ ತಕ್ಷಣ ಹಾಗೆ ಮಡಚಿ ಇವಾಗ ಕಬೋರ್ಡ್ಗೆ ಆರ್ಗನೈಸೇಷನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ತಾಳ್ಮೆಯಿಂದ ತುಂಬ ಅಚ್ಚುಕಟ್ಟಾಗಿ ನಾವು ಏನಾದ್ರು ಕೆಲಸ ಮುಗಿಸ್ತು ಅಂತಂದರೆ ಆ ಪ್ಲೇಸ್ನ ನೋಡೋದಕ್ಕೆ ಖುಷಿ ಆಗುತ್ತಲ್ವ. ಸಣ್ಣ ಸಣ್ಣ ಖುಷಿನೇ ಅಲ್ವಾ ದೊಡ್ಡದಾಗೋದು. ನಾನು ಮೊನ್ನೆ ತಾನೇ ಎಲ್ಲ ಆರ್ಗನೈಸೇಷನ್ ಮಾಡಿದ್ನಲ್ವ, ಆ ಪ್ಲೇಸ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇನ್ನು ಬಟ್ಟೆ ಮಡಚಿಟ್ಟು ನಾನು ಬಂದು ಮೊಬೈಲ್ ನೋಡಿದೆ, ಅಷ್ಟೊತ್ತಿಗೆ ನನಗೊಂದು ಕಮೆಂಟ್ ಬಂದಿತ್ತು ಶ್ರೀಮಠದಿಂದ, ಅಂದರೆ ಮಂತ್ರಾಲಯದಿಂದ. ಅವತ್ತು ಬೇರೆ ನಾನು ಗುರುವಾರ ಬ್ಲಾಗಲ್ಲಿ ರಾಯರದು ಪವಾಡದ ಬಗ್ಗೆ ಮಾತಾಡ್ತಾ ಇದ್ದೆ. ಹಾಗೆ ಬಟ್ಟೆ ಮಡ್ಚ ಮಡ್ಚ್ಕೊತ ನಾನು ರಾಯರ ಪವಾಡದ ಬಗ್ಗೆನೇ ನೋಡ್ತಾ ಇದ್ದೆ. ಸಡನ್ನಾಗಿ ನನಗೆ ಕಮೆಂಟ್ ಬಂದಾಗ ಒಂಥರ ಆನಂದ ಬಾಷ್ಪ. ಈಗಂತೂ ಬಿಡಿ, ರಾಯರು ಅಂದ ತಕ್ಷಣ ಕಣ್ಣಲ್ಲಿ ನೀರು ಬಂದೇ ಬಿಡ್ ಬಂದೇ ಬಿಡುತ್ತೆ. ಯಾಕೆ ಅಂದರೆ ನಮ್ಮ ರಕ್ತ ಸಂಬಂಧಿಗಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಏನೋ ನಾವು ಕಷ್ಟದಲ್ಲಿದ್ದೀವಿ ಅಂದರೆ ಯಾರೂ ಬರೋದಿಲ್ಲ. ನಾವೇನಾದರೂ ದೇವ್ರ ಹತ್ರ ಹೇಳ್ಕೊಂಡ್ವಿ ಅಂದರೆ ನಿಜವಾಗ್ಲೂ ರಾಯರಂತೂ ಹೆಂಗೆ ಪವಾಡ ಮಾಡ್ತಾರೆ ಅಂತಂದರೆ, ನಾ ಈ ಜನ್ವರಿಯಿಂದ ನಾನು ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೆ, ಬಟ್ ಇಷ್ಟೊಂದು ನಾನು ರಾಯರಿಗೆ ಪೂಜಿಸ್ತಾ ಇರಲಿಲ್ಲ. ಇತ್ತೀಚೆಗೆ ಯಾರ ಹತ್ರನೂ ಹೇಳ್ಕೊಳ್ದೆ ನನ್ನ ಕಷ್ಟಗಳನ್ನ ನಾನು ರಾಯರ ಜೊತೆ ಹೇಳ್ಕೊತ ಪೂಜಿಸ್ತಾ ಬಂದಿದ್ದೀನಲ್ಲ, ಅವ್ರು ಹೆಂಗೆಲ್ಲ ಪವಾಡ ಮಾಡಿದ್ದಾರೆ ಅಂತಂದರೆ ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ನಾನಂತೂ ಏನೇನು ನನಗೆ ಆಗಿದೆ ಅದನ್ನೆಲ್ಲ ಒಂದು ಪುಟಾಣಿ ಡೈರಿಯಲ್ಲಿ ಬರೆದಿಟ್ಟಿದ್ದೀನಿ. ಯಾವತ್ತಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾದರೆ ಮಾಡ್ಕೊತೀನಿ. ಸೊ ಅದನ್ನೇ ನಾನು ಹೀಗೆ ಅನಿಲ್ ಕುಮಾರ್ ಅವರು ಅಕೌಂಟಿಂದ ಒಂದು ಕಮೆಂಟ್ ಬಂತು, ಅದ್ರ ಬಗ್ಗೆ ನಾನು ಫಿಫ್ಟೀನ್ ಮಿನಿಟ್ಸ್ ಮಾತಾಡಿದೆ. ಇನ್ನು ರಾ ವಾಯ್ಸ್ ಹಾಕಿದ್ರೆ ಕೆಲವರು ನಮ್ಮ ನನ್ನನ್ನು ಇಷ್ಟಪಡೋರು, ತುಂಬ ಪ್ರೀತಿಸೋರು, ನಿಮಗೂ ಕೂಡ ನಾನು ಕಣ್ಣೀರು ಹಾಕೋದು ನೋಡಿದ್ರೆ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಆ ರಾ ವಾಯ್ಸ್ನ ನಾನು ಮ್ಯೂಟ್ ಮಾಡಿಬಿಟ್ಟು ಹದಿನೈದು ನಿಮಿಷ ಮಾಡಿರೋ ವೀಡಿಯೋನ ಜಸ್ಟು ಒಂದೆರಡು ಕ್ಲಿಪ್ಪಿಂಗ್ಸ್ ಅಷ್ಟೇ ಹಾಕಿ ಹಾಕಿ ಡಿಲೀಟ್ ಮಾಡಿಬಿಟ್ಟೆ. ಸೊ ಈ ಥರ ಆಯಿತು. ಅನಿಲ್ ಕುಮಾರ್ ಅಕೌಂಟಿಂದ ನನಗೆ ಕಮೆಂಟ್ ಏನು ಮಾಡಿದರು ಅಂತಂದರೆ, ಅವರು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಿದ್ದೀನಿ ಅಕ್ಕ, ರಾಯರ ದರ್ಶನ ಚೆನ್ನಾಗಾಯಿತು, ಹಾಗೇ ರಾ ಹೆಜ್ಜೆ ನಮಸ್ಕಾರ ಮಾಡಿದೆ, ಖುಷಿ ಆಯಿತು. ರಾಯರ ಮಠದಿಂದ ಈಗ ಇಲ್ಲಿಂದನೇ ನಾನು ಕಮೆಂಟ್ ಮಾಡ್ತಾಯಿದ್ದೀನಿ, ರಾಯರಿದ್ದಾರೆ ಅಕ್ಕ ಅಂತೇಳಿ ಕಮೆಂಟ್ ಮಾಡಿದ್ರು. ಸೊ ಹಾಗಾಗಿ ಅವಾಗ ತಾನೇ ನಾನು ವೀಡಿಯೋನೂ ನೋಡ್ತಾಯಿದ್ದೆ, ಜೊತೆಗೆ ಅವತ್ತು ರಾಯರ ಪವಾಡದ ಬಗ್ಗೆ ಮಾತಾಡ್ತಾ ಇದ್ನಲ್ಲ, ಈ ರಾಯರು ನಾನಿದ್ದೀನಿ ಅಂತಲೇ ಅಲ್ಲಿಂದನೇ ಒಬ್ಬ ಸಬ್ಸ್ಕ್ರೈಬರ್ ಇಂದ ನನಗೆ ಕಮೆಂಟ್ ಮಾಡಿಸಿದ್ರಲ್ಲ ಅಂತ ಅಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡೆ. ನಾನು ಯಾರನ್ನೂ ನಂಬಿಲ್ಲ ಇವಾಗ ಜನಗಳಂತೂ ನಾನು ನಂಬೋಕ್ಕೆ ಹೋಗಲ್ಲ ದೇವ್ರನ್ನ ಬಿಟ್ಟರೆ. ಸೊ ಅಷ್ಟರ ಮಟ್ಟಿಗೆ ರಾಯರು ತಂದೆ ತಾಯಿಗಿಂತನೂ ಜಾಸ್ತಿ ಕರುಣಾಮಯಿಗಳವರು. ಅಪ್ಪ ಅಮ್ಮನಿಗೆ ನಾವು ಹೇಳಿದ್ರೂ ಏನೋ ಒಂದು ಚೂರು ಎಲ್ಪ್ ಮಾಡ್ತಾರೆ ಅಷ್ಟೇ ಬಿಟ್ಟರೆ ತಂದೆ ತಾಯಿಗಿಂತನೂ ಹೆಚ್ಚಿಗೆ ಅವರು ನನಗೆ ಸಹಾಯ ಮಾಡ್ತಾ ಇರೋದ್ರಿಂದ ಮರೆಯೋಕ್ಕಾಗದೇ ಇರೋಂಥದ್ದನ್ನ ನನಗೆ ಅವರು ಸಹಾಯ ಮಾಡಿರೋದ್ರಿಂದ ನನಗೆ ಹಾ ಖುಷಿಗೆ ಆನಂದ ಬಾಷ್ಪ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ನನ್ನ ಜೀವ ಇರೋ ತನಕನೂ ನಾನು ರಾಯರ ಪೂಜಿಸ್ತಾನೆ ಇರ್ತೀನಿ, ಪೂಜಿಸ್ತಾನೆ ಇರ್ತೀನಿ, ಪೂಜಿಸ್ತಾನೆ ಇರ್ತೀನಿ. ರಾಯರಿದ್ದಾರೆ, ರಾಯರಿದ್ದಾರೆ, ಇಷ್ಟೇ ಹೇಳಬಲ್ಲೆ. ಹಾಗೆ ಯಾರೆಲ್ಲ ನೀವು ನಂಬಿದ್ದೀರಾ ಅವರೆಲ್ರಿಗೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಇವತ್ತೆಲ್ಲ ಅಂದರೆ ಸ್ವಲ್ಪ ದಿನ ಟೈಮ್ ತೊಗೊಂಡ್ರು ಕೂಡ ರಾಯರಂತೂ ಕೈ ಬಿಡಲ್ಲ. ನೀವು ಯಾರ್ಯಾರು ರಾಯರು ನಂಬಿದರೆ ನೀವೆಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು ಅಂತ ಕೇಳ್ಕೊತೀನಿ. ಬ್ಲಾಗ್ಗೆ ಬಂದುಬಿಡೋಣ, ಮುಂದೆ ಹೋಗ್ಬಿಡ್ತು. ಆ್ಯಕ್ಚುಲಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತೇಳಿ ನಾನು ಮಂಗಳವಾರ ದಿನ ಬಟ್ಟೆಗಳು ಅವೆಲ್ಲ ಫುಲ್ ಮಡಚಿಟ್ಟು ಆರ್ಗನೈಸೇಷನ್ ಮಾಡಿ ಅದಾದಮೇಲೆ ಸ್ನ್ಯಾಕ್ಸ್ಗೆ ಅಂತೇಳಿ ಸ್ವೀಟ್ ಕಾರ್ನು ಮಾಡಿದ್ದೆ. ಸ್ವಲ್ಪ ಚಾಟ್ ಮಸಾಲ ಅದೆಲ್ಲ ಹಾಕ್ಬಿಟ್ಟು ಸಖತ್ತಾಗಿತ್ತು ಮಾಡಿದ್ದೆ. ಅದು ಕೊಟ್ಬಿಟ್ಟು ಯಜಮಾನ್ರು ಬೇರೆ ಅವರು ಬುಧವಾರ ಎರಡು ದಿನ ಇರಲಿಲ್ಲ ಮನೆಯಲ್ಲಿ, ಕೆಲಸದ ಮೇಲೆ ತುಮಕೂರ್ಗೆ ಹೋಗಿದ್ದರು. ಇನ್ನು ಈವ್ನಿಂಗ್ಗೆ ಬರ್ತಾರೆ ಅಂತ ಅಂದ್ಬಿಟ್ಟು ನಾನು ಬಸ್ಸಾರು ಮುದ್ದೆ ಮಾಡಿದೆ. ಇನ್ನು ಶುಕ್ರವಾರ ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ದಿನ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಚಿತ್ರಾನ್ನ ಮಾಡೋಣ ಅಂತೇಳಿ ಟೆರೆಸ್ಗೆ ಬಂದಿದ್ದೀನಿ. ನಾನು ಚಿತ್ರಾನ್ನಕ್ಕೆ ಹಸಿರು ಮೆಣಸಿನ್ಕಾಯಿ ಇಲ್ಲಿ ನಮ್ಮ ಟೆರೆಸಿಂದನೇ ಕಿತ್ಕೊಂಡು ಹೋಗೋದು. ಆಕಾಶ್ ರಾಜ ಸ್ಪೈಸಿಯಾಗಿರುತ್ತಲ್ವ, ಆ ಚಿತ್ರಾನ್ನಕ್ಕೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಬಂದು ಇಲ್ಲಿ ನಿಂಬೆಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿ ಕಿತ್ಕೊಂಡು ಹೋಗಿ ಟಿಫನ್ನ ಮಾಡಿದೆ. ಇನ್ನು ಟಿಫನ್ ಎಲ್ಲ ತಿಂದಾದಮೇಲೆ ಇದು ನನ್ನ ಮಗಳ ಬೆಡ್ರೂಮಲ್ಲಿ ಮಗಳದು ಮತ್ತು ನಂದು ಕಬೋರ್ಡ್ ಡೀಪ್ ಕ್ಲೀನಿಂಗ್ ಮಾಡಿ ಬಟ್ಟೆ ಆರ್ಗನೈಸೇಷನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಗಲೀಜಾಗುತ್ತೋ ಅಲ್ಲಲ್ಲಿ ಹಬ್ಬಗಳಿಲ್ಲ ಅಂದರೂ ಕೂಡ ನಾನು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಬ್ಬಗಳು ಬಂದರೂ ಕೂಡ ಮಾಡ್ಕೊತೀನಿ, ಹಬ್ಬ ಇಲ್ಲ ಅಂದರೂ ಕೂಡ ಮಾಡ್ಕೊತೀನಿ. ಒಟ್ಟಿನಲ್ಲಿ ಯಾವಾಗಲೂ ನನಗೆ ನೀಟಾಗಿರಬೇಕು. ಇವಾಗಲೇ ಅಲ್ಲ, ನಮ್ಮ ಮದುವೆ ಆದಾಗಿಂದನೂ ಅಷ್ಟೇ, ಆವಾಗಿಂದನೂ ದೊಡ್ಡ ದೊಡ್ಡ ಮನೆಗಳು ಮಾಡಿ ನೀಟಾಗಿ ಇಟ್ಕೊಂಡು ಅಭ್ಯಾಸ ಆಗೋಗಿದೆ. ಹಾಗಾಗಿ ಇವಾಗ ಕಬೋರ್ಡ್ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ಬಟ್ಟೆ ತೆಗೆದು ಮಂಚದ ಮೇಲೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಲಾಸ್ಟು ವೀಡಿಯೋದಲ್ಲಿ ನಾನು ರಾಯರ ಪವಾಡ, ರಾಯರ ಭಕ್ತೆ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅದನ್ನು ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆದೋನಿಯಿಂದ ಶ್ರೀಮಂತ ಇದು ಮಂತ್ರಾಲಯ ಪಕ್ಕದಲ್ಲಿ ಹಳ್ಳಿಗೆ ಹೆಣ್ಣು ಬೇಕು ಅಂತೇಳಿ ಹುಡ್ಕೊಂಡು ಬಂದಿರ್ತಾರಲ್ವ, ಈ ಬಡವ್ರ ಮನೆಯಲ್ಲಿ ರಾಯರ ಭಕ್ತೆ ತುಂಬಾ ಇಷ್ಟ ಆಗಿರ್ತಾರೆ ಈ ಶ್ರೀಮಂತನಿಗೆ. ನಿಮ್ಮ ಮಗಳು ತುಂಬಾ ಇಷ್ಟ ಆಗಿದ್ದಾಳೆ ನನಗೆ, ನಮ್ಮ ಮನೆಗೆ ತುಂಬಾ ಹೊಂದ್ಕೊತಾಳೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಬಡವನಿಗೆ ಹೇಳಿದ್ರಂತೆ ಈ ಶ್ರೀಮಂತ. ಇನ್ನು ನಮ್ಮನೇಲಿ ಎಲ್ಲರನ್ನೂ ಕರ್ಕೊಂಡು ಬಂದು ನಿಮ್ಮ ಮಗಳನ್ನು ತೋರಿಸ್ತೀನಿ ಅಂತೇಳ್ಬಿಟ್ಟು ಶ್ರೀಮಂತ ಆದೋನಿಗೆ ಹೋದ್ರಂತೆ. ಆಮೇಲೆ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಹೆಂಡತಿ ಹತ್ರ, ಮಕ್ಳ ಹತ್ರ, ಎಲ್ಲರ ಹತ್ರನೂ ಹೇಳಿದ್ರಂತೆ. ಈ ಶ್ರೀಮಂತ ಇಬ್ಬರು ಹೆಣ್ಮಕ್ಳನ್ನ ಮದುವೆ ಮಾಡಿಬಿಟ್ಟು ಮನೇಲೇ ಇಟ್ಕೊಂಡಿದ್ರಂತೆ. ತುಂಬ ದೊಡ್ಡ ಕುಟುಂಬ ಆಗಿರೋದ್ರಿಂದ ಸೊ ಎಲ್ಲರಿಗೂ ಹೇಳಿದ್ರಂತೆ, ಈ ಥರ ಬಡವ್ರ ಮಗಳಾದ್ರೂ ನಮ್ಮ ಮನೆಗೆ ಚೆನ್ನಾಗಿ ಹೊಂದ್ಕೊತಾಳೇನೋ ಅಂತ ಅಂದ್ಕೊಂಡಿದ್ದೀನಿ ನಾನು ಅಂತೇಳಿ ಮನೇಲೇ ಹೇಳಿದಾಗ, ನಮ್ಮ ಅಂತಸ್ತಿಗೆ ಬಡವ್ರ ಮಗಳು ಹೊಂದ್ಕೊತಾಳ ಅಂಥೇಳಿ ಅಂದ್ರಂತೆ ಅವ್ರ ಹೆಂಡ್ತಿ ಮತ್ತು ಮಕ್ಕಳು. ಸರಿ ನೋಡೋಣ ಒಂದು ಸಲ ಅಂತ ಅಂದ್ಬಿಟ್ಟು ಎಲ್ಲರೂ ಮಂತ್ರಾಲಯ ಪಕ್ಕ ಹಳ್ಳಿಗೆ ಬಡವ್ರ ಮನೆಗೆ ಹೋದ್ರಂತೆ. ಆ ಹುಡುಗಿನ ನೋಡಿಬಿಟ್ಟು ಎಲ್ರಿಗೂ ಇಷ್ಟ ಆಗಿ ಬಡವ್ರ ಮಗಳಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಬಂದ್ರಂತೆ. ಗಂಡನ ಮನೇಲಿ ಅಂತೂ ಸಿಕ್ಕಾಪಟ್ಟೆ ಜನ. ಇವರು ಮದುವೆ ಮಾ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಕಳಿಸಿಲ್ಲ ನಾದಿನಿಯನ್ನ, ಮನೇಲೇ ಇದ್ರಂತೆ. ಅವ್ರ ಗಂಡಂದರು ಕೂಡ ಮನೇಲೇ ಇದ್ರಂತೆ. ಇನ್ನು ಅತ್ತೆ ಮಾವ, ನಾದಿನಿಯರು, ಗಂಡ, ಮನೆ ಮತ್ತು ರಾಯರ ಸೇವೆ ಇಷ್ಟೆಲ್ಲನೂ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರಂತೆ. ಮತ್ತು ಮನೆಗಂತೂ ಸಿಕ್ಕಾಪಟ್ಟೆ ಜನ ಬಂದು ಹೋಗ್ತಾಯಿದ್ರಂತೆ, ನೆಂಟರಿಷ್ಟರು. ಅವ್ರನ್ನೂ ಕೂಡ ನೋಡಿಕೊಂಡು ಎಲ್ಲರ ಪ್ರೀತಿ ಗಳಿಸಿದ್ರಂತೆ. ಸೊ ಅತ್ತೆ ಮಾವನೂ ಅಷ್ಟೇ, ನಮಗೆ ಎಷ್ಟು ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ಅಂದ್ಬಿಟ್ಟು ಖುಷಿ ಪಡ್ತಾಯಿದ್ರಂತೆ. ಹಾಗೆ ಈ ಹುಡುಗಿ ಗಂಡನೂ ಅಷ್ಟೇ, ಇಂಥ ಒಳ್ಳೆ ಹೆಂಡತಿ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತೆಲ್ಲ ಹೇಳ್ತಾ ಇದ್ರಂತೆ. ಮತ್ತು ಬಂದು ಹೋಗೋರು ಅಷ್ಟೇ, ಗೆಸ್ಟುಗಳೆಲ್ಲ ಎಂಥ ಸೊಸೆ ಸಿಕ್ಕಿದ್ದಾಳೆ ನಿಮಗೆ ಅಂತೇಳಿ ಪ್ರತಿಯೊಬ್ಬರು ಹೊಗಳ್ತಾ ಇದ್ರಂತೆ. ಆವಾಗ ಈ ಎರಡು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಈ ಹುಡುಗಿ ಮೇಲೆ, ತಮ್ಮನ ಹೆಂಡತಿ ಮೇಲೆ ಹೊಟ್ಟೆ ಕಿಚ್ಚು ಶುರು ಆಯ್ತಂತೆ. ಸೊ ಏನು ಇವಳು ಎಲ್ಲರ ಪ್ರೀತಿ ಗಳಿಸ್ಬಿಟ್ಟು ಇವಳು ಹಿಂಗೆ ಮೆರೀತಾವಳಲ್ಲ ಅಂತ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚು ಶುರುವಾಯ್ತಂತೆ. ಇವರು ಇವಳು ಏನಾದರೂ ಮಾಡಿ ಯಾರು ಇಷ್ಟಪಡದೇ ಇರೋ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಎರಡು ಹೆಣ್ಮಕ್ಳು ಪ್ಲ್ಯಾನ್ ಮಾಡಿಬಿಟ್ಟು ಇವ್ರ ಅಪ್ಪ ಅಮ್ಮನಿಗೂ, ಅಂದರೆ ಈ ಹುಡುಗಿ ಅತ್ತೆ ಮಾವನಿಗೆ ಈ ಹುಡುಗಿ ಕಂಡ್ರೇ ಆಗಬಾರ್ದು ಅನ್ನೋ ಥರ ಮಾಡೋಕ್ಕೆ ಶುರು ಮಾಡ್ದಂತೆ. ಇದ್ದಿದ್ದು ಇಲ್ದಿದ್ದು ಅಂದೆಲ್ಲ ಹೇಳ್ಬಿಟ್ಟು ಅವ್ರ ಅತ್ತೆ ಮಾವನಿಗೆ ಇಷ್ಟ ಇಲ್ಲದೆ ಇರೋ ಥರ ಈ ನಾದಿನಿಯರು ಮಾಡಿದ್ರು. ಅದಾದಮೇಲೆ ಮತ್ತೆ ಇವಳ ಗಂಡನಿಗೂ ಅಷ್ಟೇ, ಅವ್ರ ತಮ್ಮನಿಗೂ ಇವಳ ಮೇಲೆ ಇದ್ದಿದ್ದು ಇಲ್ದಿದ್ದು ಏನೇನೋ ಹಚ್ಕೊಟ್ಬಿಟ್ಟು ಹೆಂಡ್ತಿ ಮೇಲೆ ಪ್ರೀತಿ ಇಲ್ದಿರೋ ಥರ ಮಾಡಿದ್ರಂತೆ. ಕೊನೆಗೆ ಎಲ್ಲರೂ ಸೇರಿಕೊಂಡು ಮನೆಯಿಂದ ಆಚೆ ಕಡೆ ಒಂದು ರೂಮ್ ಇತ್ತಂತೆ. ಆ ರೂಮಿಗೆ ನೀನು ಅಂದರೆ ಆ ರೂಮ್ಗೆ ಕೂಡ ಹಾಕಿದ್ರಂತೆ. ಅಂದರೆ ಎಲ್ಲ ಕೆಲಸ ಮಾಡಬೇಕು, ಅಡುಗೆನೂ ಮಾಡಬೇಕು, ಆದರೆ ಬಿಸಿ ಊಟ ತಿನ್ನೋಂಗಿಲ್ಲ. ಏನೋ ತಂಗಳದು ಅನ್ನ ಇತ್ತು ಅಂತಂದರೆ ಅದು ಇಲ್ಲ, ತಂಗಳು ರೊಟ್ಟಿ ಈ ಥರ ತಿನ್ನಬೇಕಂತೆ. ಬಿಸಿದೇನಾದರೂ ಇತ್ತು ಅಂದರೆ ಒಂದು ಸ್ವಲ್ಪ ಕೊಡ್ತಾಯಿದ್ರು ಅಷ್ಟೇ ಅಂತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಕೂಡ ಕೊಡ್ತಾಯಿದ್ರಂತೆ. ರಾಯರ ಭಕ್ತೆ ಆ ತುಪ್ಪನ ಏನು ಮಾಡ್ತಾಯಿದ್ರು ಅಂತಂದರೆ, ಅಲ್ಲಿ ಆ ರೂಮಲ್ಲಿ ಒಂದು ಗೂಡಿತ್ತಂತೆ. ಆ ಗೂಡು ಒಳಗಡೆ ಒಂದು ದೀಪ ಇಟ್ಬಿಟ್ಟು ಆ ದೀಪಕ್ಕೆ ಈ ತುಪ್ಪನ ಹಾಕ್ಬಿಟ್ಟು ರಾಯರ ಸ್ಮರಣೆ ಮಾಡ್ಕೊಳ್ಳೋರಂತೆ. ಸೊ ಏನೋ ನನ್ನ ಕರ್ಮ ನಾನು ಅನುಭವಿಸ್ತಾ ಇದ್ದೀನಿ ರಾಯರೇ, ಯಾರು ಏನು ನನಗೇನು ಕಷ್ಟ ಕೊಡ್ತಾಯಿಲ್ಲ, ನನ್ನ ನಾನು ಯಾವ ಜನ್ಮದಲ್ಲೋ ಏನೋ ಕರ್ಮ ಮಾಡಿದ್ದೀನಿ, ಅದನ್ನು ನನ್ನ ಪಾಪದ ಫಲನ ಈಗ ಅನುಭವಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ರಾಯರ ಹತ್ರ ಹೇಳ್ಕೊಂಡು ಆ ದೀಪ ಅಂದರೆ ದೀಪದಲ್ಲೇ ರಾಯರನ್ನ ನೋಡೋರಂತೆ. ಸೊ ಅದು ದೀಪ ಶಾಂತ ಆಗ್ಬಿಡುತ್ತೇನೋ ಅಂತಂದ್ಬಿಟ್ಟು ಒಂದು ಚಿಪ್ಪುಗೆ ಮೂರು ಕಣ್ಣಿರುತ್ತಲ್ವ, ಒಂದು ಕಣ್ಣು ಓಪನ್ ಮಾಡಿಬಿಟ್ಟು ಆ ಮುಚ್ಚಿಬಿಡೋರಂತೆ ದೀಪಕ್ಕೆ. ಸೊ ಆ ದೀಪ ನಿಧಾನವಾಗಿ ಚೆನ್ನಾಗಿ ಉರಿತಾ ಇತ್ತು. ಇವರು ಆ ದೀಪನ ನೋಡ್ಕೊತ ರಾಯರನ್ನ ಸೇವೆ ಮಾಡಿ ಅಂದರೆ ಸ್ಮರಣೆ ಮಾಡ್ಕೊತ ಊಟ ಎಲ್ಲ ಮಾಡಿ ಮಲ್ಕೊಳ್ಳೋದು. ಮತ್ತು ನೆಕ್ಸ್ಟ್ ಡೇ ಅಷ್ಟೇ ಮನೆ ಕೆಲಸ ಎಲ್ಲ ಮಾಡಬೇಕು, ಮತ್ತು ಅವ್ರು ಕೊಟ್ಟಿದ್ದನ್ನು ಊಟ ಮಾಡಬೇಕು, ಆ ರೂಮಲ್ಲಿರಬೇಕು. ಗಂಡ ಹೆಂಡ್ತಿ ಜೊತೆಗಿರೋಂಗಿಲ್ಲ, ಅತ್ತೆ ಮಾವಗಳ ಯಾರ ಹತ್ರನೂ ಮಾತಾಡೋಂಗಿಲ್ಲ. ಸೊ ಈ ರೀತಿ ಪನಿಷ್ಮೆಂಟ್ ಕೊಟ್ಟಿದ್ದರು ಅವ್ರ ನಾದಿನಿಯರು. ಸೊ ಕಾಲ ಕಳೆದಂತೆ ರಾಯರ ಭಕ್ತಿನ ಇಷ್ಟೊಂದು ನೋಯಿಸಿದರೆ ರಾಯರು ಸುಮ್ಮನೆ ಇರ್ತಾರಾ? ರಾಯರು ಏನು ಮಾಡ್ತಾರೆ ಅಂದರೆ ಇವ್ರ ಅತ್ತೆ ಮಾವನಿಗೆ ದೃಷ್ಟಿ ಕಣ್ಣು ಕಾಣದೇ ಇರೋ ರೀತಿ ಮಾಡಿಬಿಡ್ತಾರೆ. ಇಬ್ರಿಗೂ, ಅತ್ತೆ ಮಾವನಿಗೆ ಇಬ್ರಿಗೂ ದೃಷ್ಟಿ ದೋಷ ಬಂದ್ಬಿಡುತ್ತೆ. ಸೊ ಎಷ್ಟೋ ಹಾಸ್ಪಿಟಲ್ಗೆ ಅಂದರೆ ಇದೆಲ್ಲ ನೂರೈವತ್ತು ವರ್ಷದ ಹಿಂದೆ ಆಗಿರೋದು. ಸೊ ಆವಾಗೆಲ್ಲ ನಾಟಿ ವೈದ್ಯರಂತೆ ಅವರಂತೆ ಇವರಂತೆ ಇದ್ದವರು. ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಬರ್ತಾರೆ. ಸೊ ಇದೇನು ಮಾಡಿದ್ರೂ ಹಾಸ್ಪಿಟ್ಲಿಗೆ ವಾಸಿ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಯಾರ ಹತ್ರನೋ ಹೇಳ್ತಾ ಇದ್ರಂತೆ. ಆವಾಗ ಹೀಗೆ ಮಂತ್ರಾಲಯಕ್ಕೆ ಹೋಗಿ ರಾಯರು ನಿಮ್ಮನ್ನು ಎಲ್ಲ ನೋಡ್ಕೊತಾರೆ ಅಂಥೇಳಿ ಯಾರೋ ಹೇಳಿದ್ರಂತೆ. ಸರಿ ಅಂತ ಅಂದ್ಬಿಟ್ಟು ಇವ್ರ ಅತ್ತೆ ಮಾವ ಮತ್ತು ಇವ್ರ ನಾದಿನಿಯರು ಮಂತ್ರಾಲಯಕ್ಕೆ ಹೋಗ್ತಾರಂತೆ. ಹೋಗಿ ಅಲ್ಲಿ ರಾಯರ ಸೇವೆ ಸ್ಟಾರ್ಟ್ ಮಾಡ್ತಾರಂತೆ. ಪ್ರತಿದಿನ ತುಂಗಭದ್ರಾ ನದಿಗೆ ಹೋಗೋದು, ಸ್ನಾನ ಮಾಡೋದು, ಉರುಳು ಸೇವೆ ಮಾಡೋದು, ಈ ಥರ ಎಲ್ಲ ಸೇವೆ ಮಾಡ್ತಾ ಇರ್ತಾರಂತೆ. ಒಂದು ವಾರ ನೋಡ್ತಾರಂತೆ, ಏನು ದೃಷ್ಟಿದೋಷದಲ್ಲಿ ಏನೂ ಬದಲಾವಣೆಯೇ ಇಲ್ಲ. ಒಂದು ವಾರ, ಮತ್ತು ಒಂದು ತಿಂಗಳು, ಮತ್ತು ಮೂರು ತಿಂಗಳು, ಆರು ತಿಂಗಳು, ವರ್ಷ ಹೀಗೆ ಸೇವೆ ಮಾಡಿದ್ರೂ ಕೂಡ ರಾಯರು ಅನುಗ್ರಹನೇ ಮಾಡಲ್ಲಂತೆ. ಅರೆ ನಮ್ಮ ಹಿಂದೆ ಬಂದಿರೋರೆಲ್ಲ ಒಂದು ಹದಿನೈದು ದಿನ ತಿಂಗಳ ಹಿಂದೆ ಬಂದಿರೋರೆಲ್ಲ ಅನುಗ್ರಹ ಮಾಡ್ತಾಯಿದ್ದಾರೆ, ನಾವು ವರ್ಷಾನುಗಟ್ಲೆ ಇಲ್ಲೇ ಇದ್ದರೂ ರಾಯರ ಅನುಗ್ರಹನೇ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು ತುಂಬ ಕಠಿಣವಾಗಿ ಕಠಿಣವಾಗಿ ಸೇವೆ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಒಂದಿನ ರಾಯರು ಅವ್ರ ಸ್ವಪ್ನದಲ್ಲಿ ಬಂದುಬಿಟ್ಟು, ನಿಮ್ಮ ಸೇವೆ ನಾನು ನಿಮ್ಮ ಸೇವೆಗೆ ನಾನು ಅನುಗ್ರಹ ಮಾಡಿದ್ದೀನಿ, ನಿಮ್ಮನೇಲೇ ವೈದ್ಯರಿದ್ದಾರೆ, ನೀವಿನ್ನು ಹೋಗ್ಬೋದು ಅಂತೇಳಿ ರಾಯರು ಹೇಳಿದ್ರಂತೆ. ಇದೇನು ಹೇಳ್ತಿದ್ದಾರೆ ರಾಯರು, ನಮ್ಮನೇಲಿ ಯಾರಿದ್ದಾರೆ ವೈದ್ಯರು, ನನ್ನ ಮಗ ವೈದ್ಯರಲ್ಲ, ನನ್ನ ಸೊಸೆನೂ ವೈದ್ಯ ಅಲ್ಲ, ಏನು ಹೇಳ್ತಿದ್ದಾರೆ ವೈ ರಾಯರು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇನೂ ಅದೇ ರೀತಿಯಾಗಿ ಸೇವೆ ಮಾಡ್ತಾರಂತೆ ಕಠಿಣವಾಗಿ ಕಠಿಣವಾಗಿ. ಮತ್ತೆ ಸ್ವಪ್ನದಲ್ಲಿ ರಾಯರು ಬಂದುಬಿಟ್ಟು, ಬಂಗಾರದಂಥ ಸೊಸೆ ನಿಮ್ಮ ಮನೆಗೆ ಬಂದಿದ್ಲಲ್ವ, ಅವಳ ಮನಸ್ಸನ್ನು ನೋಯಿಸಿದ್ರಿಂದನೇ ನೀವು ಇಷ್ಟೊಂದು ಕರ್ಮ ಕಟ್ಕೊಂಡಿದ್ದು. ಹಾಗಾಗಿ ಆ ಕರ್ಮ ಕಳೆಯೋವರೆಗೂ ನೀವು ಇಷ್ಟೊಂದು ನಾನು ಅಂದರೆ ಇಷ್ಟೊಂದು ಸೇವೆ ಮಾಡಿಸ್ಕೊಂಡೆ ನಾನು ಅಂತಂದ್ಬಿಟ್ಟು ರಾಯರು ಹೇಳಿದ್ರಂತೆ. ನಿಮ್ಮ ಸೊಸೆ ಕೈಯಲ್ಲೇ ನಿಮ್ಮ ದೃಷ್ಟಿದೋಷ ಬರುತ್ತೆ, ಹೋಗಿ ಅಂತೇಳಿ ಹೇಳಿದ್ರಂತೆ. ಸರಿ ಅಂತ ಅಂದ್ಬಿಟ್ಟು ಆ ಮಕ್ಕಳನ್ನು ಕರ್ಕೊಂಡು ಆ ತಂದೆ ತಾಯಿ ಆದೋನಿಗೆ ಹೋದ್ರಂತೆ. ಹೋಗ್ಬಿಟ್ಟು ಅವ್ರ ಸೊಸೆ ಹತ್ರ, ತಪ್ಪಾಯ್ತಮ್ಮ, ನಿನಗೆ ಇಷ್ಟೊಂದು ಮನಸ್ಸು ನೋಯಿಸಿದ್ರಿಂದನೇ ನಾವು ಇಷ್ಟೊಂದು ಕರ್ಮಗಳು ಕಟ್ಕೊಂಡು ಇಷ್ಟು ದಿನ ರಾಯರಿಗೆ ಸೇವೆ ಮಾಡಿದ್ರು ನಮಗೆ ಅನುಗ್ರಹ ಮಾಡಿರಲಿಲ್ಲ. ಸೊ ಇವಾಗ ಅನುಗ್ರಹ ಮಾಡಿದ್ದಾರೆ, ನಾವು ಏನೇ ಮಾಡಿದರೂ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಬಿಡು ಅಂತೇಳಿ ಕೇಳ್ಕೊಂಡ್ರಂತೆ. ಸೊ ಆ ಹುಡುಗಿ ಅಂತೂ ಮೊದಲು ಹೇಗಿದ್ಲೋ ಮದುವೆ ಮಾಡ್ಕೊಂಬಂದು ಅದೇ ಥರನೇ ಭಾವನೆ ಇಟ್ಕೊಂಡಿದ್ಲಂತೆ. ಅಷ್ಟು ಗೌರವ ಕೊಡ್ತಾಯಿದ್ಲಂತೆ ಎಲ್ರಿಗೂ, ನಾದಿನಿಯರು ಪ್ರತಿಯೊಬ್ರಿಗೂ ಅದೇ ರೀತಿ ಮೊದಲು ಮದುವೆ ಮಾಡ್ಕೊಬಂದಾಗ ಹೇಗಿದ್ಲೋ ಅದೇ ರೀತಿಯಾಗೇ ಇದ್ಲಂತೆ. ಆಮೇಲೆ ಸರಿ ಅಂತೇಳಿ ಆ ಹುಡುಗಿ ಮಾಮೂಲಿ ಅವಳ ರೂಮ್ಗೆ ಹೋಗ್ಬಿಟ್ಟು ರಾಯರ ಹತ್ರ ಕೇಳ್ಕೊಂಡ್ಲಂತೆ ದೀಪ ಹಚ್ಬಿಟ್ಟು, ಏನು ಸೂಚಿಸಿದ್ದೀರ ರಾಯರೇ ನೀವು ನನ್ನನ್ನು, ನಾನೇನು ಮಾಡಲಿ, ನಾನು ನನ್ನಿಂದ ಹೇಗೆ ನಮ್ಮ ಅತ್ತೆ ಮಾವನ ಕಣ್ಣು ಬರುತ್ತೆ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಮಲ್ಕೊಂಡ್ಲಂತೆ. ಆಮೇಲೆ ರಾ ಸ್ವಪ್ನದಲ್ಲಿ ರಾಯರು ಬಂದುಬಿಟ್ಟು ಆ ಸೊಸೆಗೆ ಹೇಳ್ತಾರಂತೆ, ನಿನಗೆ ಊಟಕ್ಕೆ ಕೊಡ್ತಾ ಇದ್ದಂಥ ತುಪ್ಪನ ತಗೊಂಡು ನನ್ನ ಸ್ಮರಣೆ ಮಾಡಿಕೊಂಡು ನೀನು ದೀಪ ಉರಿಸ್ತಾ ಇದ್ದಲ್ವಾ, ಆಮೇಲೆ ಅದು ಚಿಪ್ಪು ಮುಚ್ಚಿಡ್ತಾ ಇದ್ದಲ್ವಾ, ಆ ಅಂಜನ ತಗೊಂಡು ಆ ಕಾಟಿಗೆ ತಗೊಂಡು ನೀನು ಒಂದು ವಾರ ಅವ್ರ ಕಣ್ಣಿಗೆ ಹಚ್ಚು, ನಾನು ಅನುಗ್ರಹ ನಿನ್ನ ಕೈಯಿಂದ ನಾನು ಅನುಗ್ರಹ ಮಾಡಿದ್ದೀನಿ ಅವರಿಗೆ, ನಿನ್ನ ಕೈಯಿಂದ ಕಣ್ಣು ಬರುತ್ತೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಸ್ವಪ್ನದಲ್ಲಿ ಸೊಸೆಗೆ ಹೇಳ್ತಾರಂತೆ ರಾಯರು. ಹಾಗೆ ಆಗಲಿ ಅಂತೇಳಿ ಆ ಅಂಜನ ಕಾಟಿಗೆ ತೊಗೊಂಡು ಅವ್ರ ಅತ್ತೆ ಮಾವಗೆ ಒಂದು ವಾರ ಹಚ್ತಾಳಂತೆ. ಒಂದು ವಾರ ಆಗ್ ಆಗ್ತಾ ಇದ್ದಂಗೆ ಅವ್ರ ಕಣ್ಣು ವಾಪಸ್ ಬರುತ್ತಂತೆ. ಸೊ ನೋಡಿ, ಅವ್ರ ರಾಯರ ಭಕ್ತರಿಗೆ ಯಾರಾದರೂ ನೋವು ಮಾಡಿದ್ರೆ ಯಾವ ರೀತಿ ಪನಿಷ್ಮೆಂಟ್ ಕೊಡ್ತಾರೆ, ವರ್ಷಾನುಗಟ್ಲೆ ಸೇವೆ ಮಾಡಿದ್ರು ಅವರು ಏನೂ ಅನುಗ್ರಹ ಮಾಡೋದೇ ಇಲ್ಲ. ಸೊ ಇದೊಂದು ಪವಾಡ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಚೆನ್ನಾಗಿದೆ ಅಲ್ವಾ, ರಾಯರು ಏನೆಲ್ಲ ಪವಾಡ ಮಾಡ್ತಾರೆ ಅಂತ ಅಂದ್ಬಿಟ್ಟು ಒಂದೊಂದೇ ನಾನು ಕೂಡ ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿರೋದು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ನನ್ನ ಮಗಳ ಬಟ್ಟೆ ಅಂತೂ ಒಂದು ಬ್ಯಾಗು ಚಿಕ್ಕ ಚಿಕ್ಕದೆಲ್ಲ ಎತ್ತಿಟ್ಟಿದ್ದೀನಿ. ಸೊ ಇನ್ನು ನನ್ನ ವಾರ್ಡ್ರೋಬ್ ಈ ರೀತಿಯಾಗಿ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.